ಫ್ರೆಂಡ್ಸ್ ಎಲ್ಲಾರು ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಎದಕ್ಕೆ ಇಷ್ಟು ಒತ್ತಿ ಮಾತಾಡಕತ್ತೀನಿ ಅಂದ್ರೆ ಮಳೆ ಬರಾಕತ್ತೈತ್ರಿ, ತಗಡ ಸೌಂಡ್ ಆಗುತ್ತೆ ಅದಕ್ಕೆ. ಈಗ ನೋಡ್ರಿ, ನಮ್ಮ ಮಮ್ಮಿಯರ ರೊಟ್ಟಿ ಮಾಡಕತ್ತಾರ. ಆಯ್ ಮಾಡು ಮಮ್ಮಿ.
ಆಯ್.
ಯಾಕೆ ಈ ಥರ?
ಹಂಗ ಸುಮ್ಮನೆ ಚೇಂಜ್ ಇರ್ಲಿ, ವಿಡಿಯೋದಾಗ ಎಲ್ಲರೂ ಚೇಂಜ್ ಇರಲಿ ಚೇಂಜ್ ಇರಲಿ ಅನ್ನಕತ್ತಿದ್ರ. ಅದಕ್ಕೆ ಸ್ವಲ್ಪ ಚೇಂಜ್ ಮಾಡೀವಿ. ಚೇಂಜ್ ಅಂತಂದ್ರೆ ಈಗ ಹೊರಗೆ ಹೋಗಿ ನಾವು ವಿಡಿಯೋ ಮಾಡೋಕ್ಕಾಗಲ್ಲ, ಅದು ರೂಢಿನೇ ಇಲ್ಲ ನಮಗೆ. ಮೇನ್ ನಿಮ್ಮ ಅಪ್ಪಾಜಿ ಬೇಕು, ನಿಮ್ಮ ಅಪ್ಪಾಜಿ ಕರ್ಕೊಂಡು ಏನಪ್ಪ, ನನಗೂ ನಿಮ್ಮ ಅಪ್ಪಾಜಿನ ಬಿಟ್ಟು ಹೋಗೋದು ಆಗಂಗಿಲ್ಲ, ಆ ಥರ ರೂಢಿನೇ ಇಲ್ಲ. ಒಬ್ಬಾಕೆ ಅಡ್ಡಾಡೋದು, ನನ್ನ ಮಕ್ಳು ಕರ್ಕೊಂಡ್ ತಿರ್ಗೋದು ನನಗೆ ರೂಢಿ ಇಲ್ಲ. ಹಂಗಾಗಿ ಇದು ಮನ್ಯಾಗ ಸ್ವಲ್ಪ ಚೇಂಜ್ ಇರಲಿ ವಿಡಿಯೋದಾಗ ಅಂತಂದು ಮಾಡೀವಿ. ನಾನೇ ಮಾತಾಡ್ಕೊಂತ ನಿಂತ್ರೆ ಕರೆಂಟ್ ಹೋಕತಿ, ಮಳೆ ಬರಕತ್ತೈತಿ. ಅಡುಗೆ ಏನೇನು ಮಾಡೀನಿ ತೋರಿಸಿ.
ಈಗ ಎಲ್ಲ ರೊಟ್ಟಿ ಮಾಡ್ಯಾರ್ರಿ, ಒಂದ್ ಸ್ವಲ್ಪ ಮಾಡ್ಯಾರ ರೊಟ್ಟಿನ, ಇಷ್ಟು ಮಾಡ್ಯಾರ. ಮತ್ತೆ ಈಗ ಮಾಡಾಕತ್ತಾರ. ರೀಲ್ಸ್ ಇದ್ದು, ರೀಲ್ಸ್ ಮಾಡತ್ಲೆ ಕರೆಂಟ್ ಹೋತ್ರಿ. ಮತ್ತೆ ಇಲ್ಲಿ ಕತ್ಲಾಗ್ಬಿಡುತ್ರಿ. ಅದಕ್ಕೆ ಹೊಳ್ಳಿ ಈಗ ಸ್ಟಾರ್ಟ್ ಮಾಡ್ಯಾರ ರೊಟ್ಟಿ ಮಾಡಾಕ. ಈ ಕಡೆ ಅನ್ನ ರೆಡಿ ಆಗೈತ್ರಿ, ಬಿಸಿ ಬಿಸಿ ಅನ್ನಿನ ಒಲೆ ಮ್ಯಾಗ ಐತಿ. ಇಲ್ಲಿ ರೊಟ್ಟಿ ನಡೆಯಕತ್ತಾವು. ಮತ್ತು ಇಲ್ಲೆಲ್ಲ ಸಲಾಡ್ ಹೆಚ್ಚಿಟ್ರ ತಿನ್ನಾಕ, ರೊಟ್ಟ್ಯಾಗ ತಿನ್ನಾಕ. ಮತ್ತು ಇದು ಸಾಂಬಾರು ನೋಡ್ರಿ, ರೆಡಿ ಆಗೈತಿ, ಬಿಸಿ ಬಿಸಿ ಸಾಂಬಾರು.
ಅದು ಪ್ಲೇಟ್ ಬೇರೆ ಮತ್ತು ಚಿಂಟು.
ಹಾಂ, ಇಲ್ಲ ಐತರಿ ಇದು ನೋಡ್ರಿ. ಮಮ್ಮಿ, ಇದಕ್ಕೆ ಯಾವ್ದು ಅಂತಾರಲ್ಲ?
ಎಣ್ಣಿಗೆ ಎಣ್ಣೆ ಎಣ್ಣೆ ಬದ್ನಿಕಾಯಿ ಪಲ್ಯ.
ಎಣ್ಣೆ ಬದ್ನಿಕಾಯಿ ಪಲ್ಯ ನೋಡ್ರಿ.
ನಾವು ತುಂಬ ಬದ್ನಿಕಾಯಿ
ಹಾಂ, ನಾವು ತುಂಬ ನಾವು ತುಂಬ ಬದ್ನಿಕಾಯಿ ಅಂತೀವ್ರಿ.
ಜೋರ್ ಮಾತಾಡವ ಅದು.
ಮತ್ತು ನಿಮಗೆ ಅರ್ಥ ಆಗಲ್ಲ ಅಂದ್ರೆ ಎಣ್ಣಿಕಾಯಿ ಬದ್ನಿಕಾಯಿ ನೋಡ್ರಿ. ಅಲ್ಲ ಮಮ್ಮಿ? ಮಸ್ತಾಗಿತ್ತು.
ಬಟ್ಟೆ ಬಂದೀನಿ, ಮಳೆ ಬರಕುಂತೈತಿ.
ಬಾ.
ಈಗ ರೊಟ್ಟಿ ಮಾಡೋದಾತ?
ಇನ್ನೊಂದು ಐತಿ, ನಿಮ್ಗೆ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ ಬಾ.
ನನಗ ಇವ್ರದ್ದು ಊಟ ಆಗೈತ್ರಿ ಆಗಲ್ಲ ಈಗ ಮೇಡಮ್ ಅವ್ರದ್ದು. ಬಿಸಿ ಬಿಸಿ ರೊಟ್ಟಿ ಉಂಡಾರಿ. ನಾ ಉಂಡಿದ್ದಿಲ್ಲ ಮಮ್ಮಿ ಆಗಲ್ಲ.
ಆಗಲ್ಲ ಎಲ್ಲಿ ಉಂಡಿದಿ?
ಇಲ್ಲ, ಉಂಡಿಲ್ಲ.
ಬಾ. ಬದ್ನಿಕಾಯಿ ಪಲ್ಯ ರೊಟ್ಟಿ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ಏನಂತ?
ಅಕ್ಕಿನೇನ ತರಿಸ್ಬಾರ್ದು.
ವೇಲಕ್ಕಿ ಅನ್ನಲ್ಲ, ಅದಕ್ಕೆ ಅಕ್ಕೆಂಬರಕ್ಕೆ ಬಂದು.
ಸರಿ.
ನೋಡ್ರಿ, ಈಗ ಇಲ್ಲಿ ಇಷ್ಟು ರೊಟ್ಟಿ ಮಾಡ್ಯಾರ ನೋಡ್ರಿ ಮಮ್ಮಿ ಯಾರು. ಮೆತ್ತಗಾಗ್ಯಾವ ನೋಡ್ರಿ, ಮಸ್ತಾಗ್ಯಾವ್ರಿ ಮಮ್ಮಿ.
ಆಯ್ತು ನೋಡ್ರಿ, ಮಾಡ ರೊಟ್ಟಿ ಮಾಡ.
ರೊಟ್ಟಿ ಮಾಡೋದಾತ್ ನೋಡ್ರಿ. ಈಗ ಹಿಟ್ಟು ಒಟ್ಟು ಆತ್ರಿ. ಅಲ್ಲಿ ಒಂದು ಹಾಕ್ಯಾರಿ. ನಮ್ಮ ಅಕ್ಕ ಏನು ಉಣ್ಣಾಕುಂತಾಳ ಅಂತ ತೋರಿಸ್ತೀನಿ ಬರ್ರಿ.
ಮಮ್ಮಿ, ನಾ ಆಗಲ್ಲ ರೊಟ್ಟಿ ಉಂಡಿನಿಲ್ಲ. ಈಗ ಅನ್ನ ಮತ್ತೆ ಸಾಂಬಾರು, ಕಡ್ಲಿ ಪುಡಿ ಊಟ ಮಾಡೋದು ಫ್ರೆಂಡ್ಸಿಗೆ ತೋರಿಸ್ತೀನಿ.
ಹ್ಞೂ, ತೋರ್ಸ.
ನೋಡ್ರಿ, ಅನ್ನ ಬಡಿಸೀನಿ, ಈಗ ಸಾಂಬಾರು ಹಾಕ್ತೀನಿ.
ಚಮಚ ದೊಡ್ಡದು ಇಡ್ಬೇಕಾಗಿತ್ತು ಜರ.
ಒಂದು ಚಟ್ನಿ ಹಾಕ್ಯಂದ ನೋಡ್ರಿ ಈಗ.
ನೋಡ್ರಿ, ಕಡ್ಲೆ ಪುಡಿ. ನಮ್ಗೆ ಅನ್ನ ಸಾಂಬಾರ್, ಹಾಂ, ನಮ್ಗೆ ಅನ್ನ ಸಾಂಬಾರ್ನಾಗ ಕಡಲೆ ಪುಡಿ ಇರಲೇಬೇಕ್ರಿ. Salad, salad. ಕಡಲೆ ಪುಡಿ ನಿನ್ನೆ ವಿಡಿಯೋದಾಗ ರೆಸಿಪಿ ಹಾಕಿವ್ರಿ, ಮಾಡಿ ತೋರ್ಸಾರ ಮಮ್ಮಿಯಾರ.
ಹಿಂಗ ಹತ್ರ ಪ್ಲೇಟ್ ಹಿಂಗೆ ತಗೊಂಡು ತೋರ್ಸು. ನೀ ತಗೋ.
ನೋಡ್ರಿ, ಅನ್ನ ಸಾಂಬಾರು.
ಸುಡಾಗ್ತೈತವ. ಬರ್ರಿ.
ಬರ್ರಿ ನಮ್ಮ ಮನೆಗೆ ಎಲ್ಲರೂ ಊಟಕ್ಕ.
ಸಾಂಬಾರು ಹೆಂಗೈತಕ್ಕ?
ಸೂಪರ್. ಅದ್ರೊಳಗೆ ಕಡಲೆ ಪುಡಿ.
ಒಂದು ಚಟ್ನಿ.
ಈ ಥರ ಕಡಲೆ ಪುಡಿ ನೀವು ಕಲ್ಸೋದು ಉಂಡ್ರಿ, ಒಂದು 2 ಚಮಚ ಎಕ್ಸ್ಟ್ರಾನ ಉಣ್ತೀರ ನೋಡ್ರಿ. ಇದು ಉಪ್ಪಿಟ್ಟಿನೊಳಗೆ ಮತ್ತು ಅನ್ನ ಸಾಂಬಾರು ಸೂಪರ್.
ನಿನ್ನೆ ಐತಿ ನೋಡ್ರಿ ರೆಸಿಪಿ ಬಂದೈತಿ. ಅದು ಕಡಲೆ ಪುಡಿ ಮಾಡ್ಕೊಂಡು ನೀವೆಲ್ಲರೂ ಊಟ ಮಾಡ್ರಿ, ಸೂಪರ್. ಸಾಕು ಬಿಡಿ.
ರೊಟ್ಟಿ ಮಾಡೋದತ್ತ ಮಮ್ಮಿ?
ಹಾಂ, ಆ ಕಡೆ ತೋರ್ಸ್, ಸಾಕು.
ಎದಕ್ಕ? ನಮ್ಮ ಮಮ್ಮಿ ಅವ್ರು ಇವತ್ತು ಎಷ್ಟು ಚಂದ ರೆಡಿ ಆಗ್ಯಾರ ನೋಡ್ರಿ.
ಏ, ಬಂದ್ ಮಾಡ, ಸಾಕು, ಬಂದ್ ಮಾಡ್ಲಿ.
ನೋಡ್ರಿ, ಸಾಯಂಕಾಲ 5 ಗಂಟೆ ಆಗೈತ್ರಿ. ನಮ್ಮ ಅಕ್ಕ ಇಲ್ಲೇ ನಮ್ಮ ಮಮ್ಮಿಯರಿಗೆ ಚಾ ಮಾಡಿ ಕೊಡಕತ್ತಾಳಲ್ರಿ. ಬರ್ರಿ ಈಗ. ನೋಡ್ರಿ, ಚಾ ಮಾಡ್ಯಾಳ್ರಿ ನಮ್ಮ ಅಕ್ಕ. ನೋಡ್ರಿ, ಮಳೆ ಬಂದೈತೆ ನೋಡ್ರಿ. ನೋಡ್ರಿ. ಸಿದ್ದು. ನೋಡ್ರಿ, ಊದಿದ್ರೆ ಹೊಡಿತದ. ಹೊಡಿತಿಲ್ಲ, ಈಚೆಗಂದ್ ಬತ್ತಿಗ ಹೊಡಿತಾನ. ನೋಡ್ರಿ, ಇವತ್ತಿನ ವಾತಾವರಣ ಈ ಥರ ಐತ್ರಿ. ಮಳೆ ಬಂದಿತ್ರಿ, ಈಗಿನ ಜಿಟಿ ಜಿಟಿ ಬರಾಕುಂತೈತ್ರಿ. ಅದ್ರ ಮ್ಯಾಗ ಕಾಲಿಡು ಹೊತ್ತೆ ಹೊಡಿತಾನ. ಹಾಂ, ಹೊಡಿತಿಲ್ಲ ನೋಡು. ಇಲ್ಲೆಲ್ಲ ತಣ್ಣಗಾಗೈತ್ರಿ ಈಗ. ದಿನ ಎಲ್ಲ ಬಿಸಿಲು ಇರ್ತೈತ್ರಿ, ಇವತ್ತು ತಣ್ಣಗಾಗೈತೆ ನೋಡ್ರಿ. ಇಲ್ಲಿ ಮೊಸರು ಅದಾವ್ರಿ, ಚಾ ಕುಡಿದು ಮೊಸರು ತಿಕ್ಬೇಕ್ರಿ. ಒಳಗೆ ಹೋಗೊಂಬರ್ರಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮಸ್ತ್ ಹೊಸ್ದಾಗಿ ಹೊಸ್ದಾಗಿ ಯಾರೆಲ್ಲ ನೋಡಕ್ಕಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮಸ್ತ್ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಬಾಯ್.